ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಜೆಡಿಎಸ್ ಬಿಜೆಪಿ ಹನಿಮೂನ್ ಯಾತ್ರೆ ಮುಗಿದಿದೆ ಸಚಿವ ಎಂಸಿ ಸುಧಾಕರ್ ಕುಮಾರಸ್ವಾಮಿ ಜೊತೆ ಕಾರ್ಯಕರ್ತರು ಹೋದ್ರೆ ನಡು ನೀರಲ್ಲಿ ಕೈ ಬಿಡ್ತಾರೆ ಹೌದು ವೀಕ್ಷಕರೇ ಬಿಜೆಪಿ ಜೆಡಿಎಸ್ ದೋಸ್ತಿ ಅವಧಿ ಅತಿ ಶೀಘ್ರದಲ್ಲೇ ಮುಕ್ತಾಯವಾಗಲಿದೆ ಜೆಡಿಎಸ್ ಬಿಜೆಪಿ ಹನಿಮೂನ್ ಯಾತ್ರೆ ಮುಗಿದಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಬಿಜೆಪಿ ಹಾಗೂ ಜೆಡಿಎಸ್ ಬಗ್ಗೆ ವ್ಯಂಗ್ಯವಾಡಿದರು ಎಂದು ತಾಲೂಕು ಆಡಳಿತ ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡದ ಹಾಗೂ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ವಿವಿಧ ನಿರ್ಮಾಣ ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಮಾತನಾಡಿದ ಸಚಿವ ಸುಧಾಕರ್ ಅವರು ಕುಮಾರಸ್ವಾಮಿ ಅವರನ್ನು ನಂಬಿಕೊಂಡು ಯಾರಾದರೂ ಕಾರ್ಯಕರ್ತರು ಅವರ ಹಿಂದುಗಡೆ ಹೋದ್ರೆ ನಡು ನೀರಲ್ಲಿ ಕೈ ಬಿಡ್ತಾರೆ ಎಂಬ ಭಯ ಬಂದಿದೆ ನಿಂದ ಉಪಯೋಗ ಇಲ್ಲ ಅಂತ ಬಿಜೆಪಿಯವರು ಕುಮಾರಸ್ವಾಮಿ ದೂರು ಇಟ್ಟಿದ್ದ ದೂರ ಇಟ್ಟಿದ್ದಾರೆ ಕೇಂದ್ರ ಸರ್ಕಾರ ಗ್ಯಾಸ್ ಡೀಸೆಲ್ ಪೆಟ್ರೋಲ್ ಹೆಚ್ಚಿಸಿದೆ ಕೇಂದ್ರ ಸರ್ಕಾರ ವಿರುದ್ಧ ಯಾಕೆ ಬಿಜೆಪಿಯವರು ಜನಾಕ್ರೋಶ ಮಾಡಲಿಲ್ಲ ಎಂದು ಸವಾಲು ಹಾಕಿದ ಅವರು ಹಾಲಿನ ಬೆಲೆ ಹೆಚ್ಚಿಸಿ ರೈತರಿಗೆ ಕೊಡ್ತಾ ಇದ್ದೀವಿ ಬೇರೆ ರಾಜ್ಯಗಳಲ್ಲಿ ಲೀಟರ್ ಹಾಲಿನ ಬೆಲೆ ಐವತ್ತೆರಡು ರೂಪಾಯಿ ಇದೆ ರೈತರ ರಕ್ಷಣೆಗೆ ಬರಬೇಕು ಅಂತ ನಾಲ್ಕು ರೂಪಾಯಿ ಬೆಲೆ ಹೆಚ್ಚಿಸಿದ್ದೇವೆ ಬಿಜೆಪಿಯವರು ರೈತರ ವಿರುದ್ಧ ಇದ್ರೆ ಹೋರಾಟ ಮಾಡಲಿ ಎಂದು ವಿವರಿಸಿದರು ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ನಗರಸಭಾ ಸದಸ್ಯರಾದ ಜೈ ಭೀ ಮುರಳಿ ಹರೀಶ್ ಜಗದೀಶ್ ಮುಖಂಡರಾದ ಡಾಕ್ಟರ್ ವಿ ಅಮರ್ ಇಂತಿಯಾಜ್ ಪಾಷಾ ಸಿಕಂದರ್ ಉಮೇಶ್ ನಾರಾಯಣಸ್ವಾಮಿ ರತ್ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್ ಬಿ ಸಿ ಎಂ ಇಲಾಖೆಯ ವಿಸ್ತೀರ್ಣ ಅಧಿಕಾರಿ ಸತ್ಯಪಾಲ್ ಸೇರಿದಂತೆ ಮತ್ತಿತರು ಇದ್ದರು ೇದಾಂತೇ ಪ್ರತಿ ಮಂತ್ರ ಪುಷ್ಪಾಂಜಲಿ ಸಮರ್ಪೆಯ आश्रमधार यता वफ़री समग्रा बने माँ कंस्लेट से लोग आते हैं बालक हम कर बने लड़े आई तो मेरा गेल तू है जो निप्पल जो बने मेरा नाटा आश्रमधार तेरे कंट्री में बना है बुक बना ना बने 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 मट्रिक्स बने माँ नहीं पड़े बने ओटलू रिक्वेस्ट चल जाता हूँ ग्रामा

ವಿದ್ಯಾರ್ಥಿನಿಯರ ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದೀವಿ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಇದರ ಜೊತೆಗೆ ಇವತ್ತು ನಾವು ಮಹಿಳಾ ಕಾಲೇಜು ಸರ್ಕಾರಿ ಮಹಿಳಾ ಕಾಲೇಜು ನೂತನ ಕಟ್ಟಡ ಸುಮಾರು ಇಪ್ಪತ್ತೆರಡುವ ಕೋಟಿ ರೂಪಾಯಿಯಲ್ಲಿ ಅದು ಈಗ ಮಂಜೂರು ಮಾಡಿಸಿದ್ದೀವಿ ಈಗ ಅದರದ್ದು ವಿದ್ಲಿ ಪೂಜೆ ಇದೆ ನಾವು ಈಗಿರ್ತಕ್ಕಂಥ ಕಟ್ಟಡದ ಮೇಲೆ ಕಟ್ಟಲಿಕ್ಕೆ ಅವಕಾಶಗಳು ಕಮ್ಮಿ ಯಾಕಂದರೆ ಹಿಂದೆ ನಾನು ಅದಕ್ಕೆ ವಿಸ್ತೃತವಾದಂಥ ಯೋಜನೆ ತಯಾರು ಮಾಡಿದ್ವಿ ಆದರೆ ನಂತರ ಕಾಮಗಾರಿ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಅನುಸರಣೆ ಮಾಡಿಲ್ಲ ಅದರಿಂದ ಅದರ ಮೇಲೆ ಒತ್ತಡ ಹಾಕೋಕ್ಕಾಗೋದಿಲ್ಲ ಅಂಥೇಳಿ ಅದರ ಹಿಂಜೆ ನಮ್ಮ ಮಹಿಳಾ ಕಾಲೇಜ್ ಸರ್ಕಾರಿ ಮಹಿಳಾ ಕಾಲೇಜಿನ ಹಿಂಭಾಗದಲ್ಲಿ ಅಂದರೆ ಪಕ್ಕಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಬೆಸ್ಕಾಮ್ಗೆ ಸಂಬಂಧಪಟ್ಟಂಥ ಸುಮಾರು ಮೂವತ್ತೇಳು ಕುಂಟೆ ಜಮೀನನ್ನು ನಾವು ಅವರಿಗೆ ಪರಿಹಾರ ಕೊಟ್ಟು ಅವರಿಗೆ ಪ್ರತ್ಯೇಕವಾಗಿ ಬೇರೆ ಮೂರು ಎಕರೆ ಜಾಗ ನಾವು ಅವರಿಗೆ ಕೊಟ್ಟು ಈಗ ಅದನ್ನು ಆ ಜಾಗದಲ್ಲಿ ನಾವು ಈಗ ಹೊಸದಾಗಿ ಸುಮಾರು ಗ್ರೌಂಡ್ ಪ್ಲಸ್ ಟೂ ಫ್ಲೋರ್ಸ್ ಈಗ ಅಂತಸ್ತು ಕಟ್ತೀವಿ ಆದರೆ ಅದನ್ನು ಗ್ರೌಂಡ್ ಪ್ಲಸ್ ಫೈವ್ ಫ್ಲೋರ್ಸ್ಗೆ ಜಾಯಿನ್ ಜಿ ಜಿ ಪ್ಲಸ್ ಫೋರ್ ಫ್ಲೋರ್ಸ್ಗೆ ನಾವು ಐದು ಅಂತಸ್ತು ಮಾಡೋದಕ್ಕೆ ವಿಸ್ತೃತವಾಗಿ ಮಾಡಿದ್ದೀವಿ ಆದರೆ ಈಗ ಗ್ರೌಂಡ್ ಪ್ಲಸ್ ತ್ರೀ ಫ್ಲೋರ್ಸ್ ಕಟ್ಟೋದಕ್ಕೆ ಇಪ್ಪತ್ತೆರಡು ಕೋಟಿ ಮಾಡಿಸಿದೀವಿ ಅದರದ್ದು ಈಗ ಶಂಕುಸ್ಥಾಪನೆ ಮಾಡ್ತೀವಿ ನಂತರ ಮಧ್ಯಾಹ್ನ ನಾವು ಕ್ರಿಟಿಕಲ್ ಕೇರ್ ಬ್ಲಾಕ್ ಸುಮಾರು ಹದಿನಾರು ಪಾಯಿಂಟ್ ಆರು ಮೂರು ಕೋಟಿಯಲ್ಲಿ ಐವತ್ತು ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಬ್ಲಾಕ್ ಅದರಲ್ಲಿ ಹತ್ತು ಬೆಡ್ಡು ಐಸಿಯು ಬರ್ತದೆ ಐಸೊಲೇಷನ್ ಬೆಡ್ಸ್ ಬರ್ತದೆ ಮತ್ತು ಡಯಾಲಿಸಿಸ್ ಎರಡು ಬರ್ತದೆ ಈ ರೀತಿ ಇವೆಲ್ಲ ಒಳಗೊಂಡಂತೆ ಸುಮಾರು ಐವತ್ತು ಹಾಸಿಗೆಗಳ ಆಸ್ಪತ್ರೆ ಏನು ಅಪಘಾತಗಳಾದಂಥ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆ ಅದಕ್ಕೆ ನಾವು ಹಿಂದೆ ತಾಲೂಕು ಆಫೀಸು ಡಿ ವೈ ಎಸ್ ಡಿ ವೈ ಎಸ್ ಪಿ ಆಫೀಸು ಇವೆಲ್ಲ ಇರುವಂಥ ಆವರಣ ಅಲ್ಲಿ ಒಂದು ಕಾಲು ಎಕರೆ ಅದನ್ನು ಅದಕ್ಕೆ ಕುಡಿಸೋದು ನಗರಸಭೆ ಆಸ್ಪತ್ರೆದು ಅದು ಭಾಳಷ್ಟು ದಿವಸ ತಾಲೂಕು ಆಫೀಸ್ ಸುತ್ತು ಅಂದ್ಕೊಂಡ್ರು ಮತ್ತೊಂದು ಅಂದ್ಕೊಂಡಿದ್ರು ಆದರೆ ಮೂಲತಃ ಅದು ನಗರಸಭೆಯ ಆಸ್ತಿ ಅದನ್ನು ನಾವು ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಅದನ್ನು ಅವರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಟ್ಟಿದ್ದೀವಿ ಸಿ ಸಿ ಬಿ ಆಸ್ಪತ್ರೆಯನ್ನು ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಭವಿಷ್ಯದಲ್ಲಿ ಇಲ್ಲಿ ದೊಡ್ಡ ತಾಲೂಕು ನಮ್ಮ ಜಿಲ್ಲೆಯಲ್ಲೇ ದೊಡ್ಡ ತಾಲೂಕು ಆ ಕಾರಣದಿಂದ ಆ ವ್ಯವಸ್ಥೆಯಲ್ಲಿ ಆಗಬೇಕು ಅಂತ ಹೇಳಿ ನಾವು ಮಾಡಿದ್ದೀವಿ ಅದು ಕೂಡ ಮಧ್ಯಾಹ್ನ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ ಅವರ ಅಮೃತಾಸ್ತ್ರದಿಂದ ಆ ಭೂಮಿ ಪೂಜೆಯನ್ನು ನಾವು ಮಾಡ್ತಾ ಒಟ್ಟಾರೆಗೆ ಒಟ್ಟಾರೆ ಇವೆಲ್ಲ ಮಾಡೋದ್ರ ಜೊತೆಗೆ ಇನ್ನು ಹಲವಾರು ಕಾರ್ಯಕ್ರಮಗಳು ಬರ್ತಕ್ಕಂಥ ದಿನಗಳಲ್ಲಿ ಈಗ ನಗರವತ್ತನ ಸುಮಾರು ಇಪ್ಪತ್ತೊಂದರೆ ಕೋಟಿಗೆ ಮಂಜೂರಾಗಿದೆ ಅದನ್ನು ಏನು ಟೆಂಡರ್ ಪ್ರಕ್ರಿಯೆಗಳೆಲ್ಲ ಮತ್ತೆ ನಾವು ಇದು ಮಾಡಿ ಮಾಡಿದ್ದೀವಿ ಅದು ಪ್ರಾರಂಭ ಮಾಡ್ತೀವಿ ಮತ್ತು ನಗರಸಭೆ ಇತರೆ ಸೌಲಭ್ಯಗಳು ಎಲ್ಲ ವಿತರಣೆ ಮಾಡುವಂಥದ್ದೇವೆ ಲ್ಯಾಪ್ಟಾಪು ಮತ್ತು ಇತರೆ ಬೆನಿಫಿಷರೀಸ್ಗಳು ಅವೆಲ್ಲ ಮಾಡ್ತೀವಿ ಮತ್ತು ಫಿಫ್ಟೀನ್ ಫೈನಾನ್ಸಲ್ಲಿ ನಾವು ಅರ್ಬನ್ ಬೋರ್ಡ್ ಬೋರ್ಡ್ಗೆ ಹಣ ಕೊಟ್ಟಿದ್ವಿ ಅದರದ್ದು ಈ ರೀತಿ ಇವೆಲ್ಲ ಒಂದೊಂದಾಗಿ ನಾವು ಬರ್ತಕ್ಕಂಥ ಮುಂದಿನ ವಾರದಲ್ಲಿ ಮಾಡಬೇಕಾಗ್ತಕ್ಕಂಥದ್ದೇ ಸದಸ್ಯರು ಅಧ್ಯಕ್ಷರ ಜೊತೆ ಮಾತಾಡಿ ತಾರೀಖು ನಿರ್ಮಿಸ್ ಮಾಡ್ತೀವಿ ಆಮೇಲೆ ಇನ್ನು ಕಸ ಸಂಗ್ರಹಣೆ ಮಾಡುವಂಥದ್ದಕ್ಕೆ ಒಂದೊಂದು ವಾರ್ಡ್ಗೆ ಒಂದೊಂದು ಟಿಪ್ಪರನ್ನು ಖರೀದಿ ಮಾಡಿದ್ದೀವಿ ಅದರ ಏನು ಸಿಬ್ಬಂದಿ ನೇಮಕಾತಿ ಅಂದರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ತೊಗೊಳ್ಳುವಂಥ ಪ್ರಕ್ರಿಯೆ ಆಗ್ತಾ ಇದೆ ಒಂದೊಂದು ವಾರ್ಡ್ಗೆ ಪ್ರತ್ಯೇಕವಾಗಿ ಒಂದೊಂದು ವಾಹನವನ್ನು ಕೊಟ್ಟು ದೇಶ ಭಾಳ ಪರಿಣಾಮಕಾರಿಯಾಗಿ ಕಸ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಕೂಡ ಕ್ರಮ ವಹಿಸ್ತಾ ಇದ್ದೀವಿ ಮತ್ತು ಇದಾದ ನಂತರ ಏನೊಂದು ಒಂದು ವಾರ ಹತ್ತು ದಿವಸದಲ್ಲಿ ನನ್ನ ಶಾಸಕರ ಅನುದಾನದಲ್ಲಿ ಸುಮಾರು ಇನ್ನೂರು ತ್ರಿಚಕ್ರ ವಾಹನಗಳು ಯಾರು ವಿಕಲಚೇತನರು ಅಂತ ಹೇಳ್ತೀವಿ ವಿಶೇಷ ಚೇತನರು ಅವರಿಗೆ ನಾವು ಆ ವಾಹನ ಕೊಡುವಂತ ಕಾರ್ಯಕ್ರಮ ಕೂಡ ಅಂದ್ಕೊಳ್ತೀವಿ ಈ ರೀತಿ ಒಂದಾಗ ಒಂದು ನಾವು ಹಲವಾರು ಕಾರ್ಯಕ್ರಮಗಳನ್ನ ಇತ್ತೀಚೆಗೆ ನಾವು ಎಲ್ಲ ಏನು ನಮ್ಮ ಪ್ರಯತ್ನದ ಫಲ ಇವತ್ತು ಮಾಡ್ತಾ ಇದೀವಿ ಇನ್ನು ಬಹಳಷ್ಟು ದಿನ ಹೊಸದಾಗಿ ಮಂಜೂರು ಮಾಡಿಸ್ತಕ್ಕಂಥ ಕೆಲಸ ಆಗ್ತಾ ಇದ್ದೀವಿ ಕೇಂದ್ರ ಸರ್ಕಾರದ ವಿರುದ್ಧವಾಗ ಅಲ್ಲ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಗ್ಯಾಸ್ ಬೆಲೆ ಮತ್ತೊಂದು ಬೆಲೆ ಇವೆಲ್ಲ ಜಾಸ್ತಿ ಆಗಿದ್ದಲ್ಲ ಅವತ್ತು ಯಾಕೆ ಜನಾಕ್ರೋಶ ಆಗಲಿಲ್ಲ ಇವತ್ತು ಹಾಲಿನ ಬೆಲೆ ಯಾರಿಗೆ ಕೊಡ್ತಾ ಇರೋದು ಹಾಲಿನ ಬೆಲೆ ಇವತ್ತು ಈ ಭಾಗದಲ್ಲಿ ಜನ ಜೀವನ ಮಾಡ್ತಾ ಇರೋದು ಯಾವುದರಲ್ಲಿ ಬೇರೆ ರಾಜ್ಯಗಳಲ್ಲಿ ಐವತ್ತೆರಡು ರೂಪಾಯಿ ಇದೆ ಲೀಟ್ರ್ಗೆ ಹಾಲು ನಮ್ಮ ರಾಜ್ಯದಲ್ಲಿ ಎಷ್ಟಿದೆ ಇವೆಲ್ಲ ಗಮನದಲ್ಲಿಟ್ಕೊಂಡು ರೈತರಿಗೆ ಇವತ್ತು ಅವರಿಗೆ ರಕ್ಷಣೆಗೆ ಬರಬೇಕು ಅನ್ಸಕ್ಕಂಥ ದೃಷ್ಟಿಯಿಂದ ನಾಲ್ಕು ರೂಪಾಯಿ ಬೆಲೆಯನ್ನು ರೈತರಿಗೆ ನೇರವಾಗಿ ಕೊಡುವಂಥದ್ದು ನಮ್ಮ ಮುಖ್ಯಮಂತ್ರಿಗಳು ಸಂಪುಟದಲ್ಲಿ ಚರ್ಚೆ ಆಯಿತು ಮತ್ತು ಕರ್ನಾಟಕ ಮಿಲ್ಕ್ ಫೆಡರೇಷನ್ ಕೆ ಎಮ್ ಎಫ್ ಅವರು ಅವರು ಕೇಳಿ ಕೇಳಿದರು ಸರ್ಕಾರವನ್ನು ನಂತರ ಅದು ನಿಮ್ಮ ಹಂತದಲ್ಲೇ ತೀರ್ಮಾನ ಮಾಡಿರತಕ್ಕಂಥದ್ದು ಚರ್ಚೆಯಾಗಿ ಅವ್ರಿಗೆ ಬಿಡೋಣ ಅವರೇ ಅದಕ್ಕೆ ಯಾಕೆಂದರೆ ಅದು ಸರ್ಕಾರ ನೇರವಾಗಿ ಅದರಲ್ಲಿ ಭಾಗಿಯಾಗಬೇಕಾಗೋದಿಲ್ಲ ಅಂತ ಹೇಳಿ ಕೆ ಎಮ್ ಎಫ್ನವರು ತೀರ್ಮಾನ ತಗೊಂಡು ಇವತ್ತು ನಾಲ್ಕು ರೂಪಾಯಿ ಹೆಚ್ಚು ಅಂತ ಮಾಡಿದ್ದಾರೆ ಅದರಿಂದ ಬಿ ಜೆ ಪಿಯವರು ಅವರು ರೈತರ ಐನಿಗೆ ಐನೋದ್ಯಮದಲ್ಲಿರ್ತಕ್ಕಂಥ ರೈತರ ವಿರುದ್ಧವಾಗಿದ್ದರೆ ಹೋರಾಟ ಮಾಡ್ತಾರೆ ಜನಾಕ್ರೋಶ ರೈತರು ಬದುಕೋದಕ್ಕೆ ಅವಕಾಶ ಇಲ್ಲ ಅಂತೇನಾದರೂ ಇದ್ರೆ ಅದಕ್ಕೆ ಹೋರಾಟ ಮಾಡಲಿ ನಮ್ಮದೇನು ಅಭ್ಯರ್ಥಿ ಇಲ್ಲ ಅದರಿಂದ ಒಂದು ವಿರೋಧ ಪಕ್ಷವಾಗಿ ಅವರು ಏನೋ ಮಾಡ್ಬೇಕಾದ್ರೆ ಏನೇ ಹೇಳಿದ್ರು ಬಿಟ್ಟಿ ಭಾಗ್ಯ ಅಂತ ಮಾತಾಡ್ತಾರೆ ಇದೆಲ್ಲ ಹೊರೆಯಾಗುತ್ತೆ ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನುಷ್ಠಾನ ಆದ್ಮೇಲೆ ಅದಕ್ಕೆ ಬೇರೆ ಬೇರೆ ರೀತಿ ಅದರಿಂದ ವಿರೋಧ ಪಕ್ಷವಾಗಿ ಅವ್ರು ನಾನಾ ರೀತಿಯಾದಂಥ ಅವ್ರದೇ ಆದಂಥ ಒಂದು ಪ್ರಯತ್ನ ಮಾಡ್ತೀವಿ ಯಾರ ವಿರುದ್ಧ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ ಬೆಲೆ ಏರಿಕೆ ಯಾರು ಮಾಡಿದ್ರೆ ಯಾರು ಅಂತ ಅಂದರೆ ಕೇಂದ್ರ ಸರ್ಕಾರ ಏನೇ ಬೆಲೆ ಏರಿಕೆ ಮಾಡಿದ್ರೆ ಅದೇನು ಪರವಾಗಿಲ್ಲ ರಾಜ್ಯ ಸರ್ಕಾರ ಭಾಳ ವರ್ಷಗಳಿಂದ ಏರಿಕೆ ಆಗದೆ ಇರ್ತಕ್ಕಂಥದ್ರ ಬಗ್ಗೆ ಗಮನ ಕೊಟ್ಟು ಇವತ್ತು ನೇರವಾಗಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದಾಗ ಅವ್ರಿಗೆ ಪಾಪ ಕಡ್ಕೊಳೋಕೆ ಇತ್ತು ಅದರಿಂದ ಅವರು ಆ ಥರ ಮಾಡ್ತಾ ಇದ್ದಾರೆ ಭವಿಷ್ಯ ಕೊಟ್ಟಿಗೆ ಮಾಡಲಿ ರಾಜ್ಯ ಸರ್ಕಾರದ ವಿರುದ್ಧ ಮಾಡಲಿ ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ್ರೆ ನಾವು ಒಪ್ಪೋಣ ಆದರೆ ಕೇವಲ ರಾಜ್ಯ ಸರ್ಕಾರದ ವಿರುದ್ಧ ಮಾಡೋದು ಎಷ್ಟು ಸರಿ ನಾವು ಅವ್ರು ಕೇಳಬೇಕಾದಂಥ ಪ್ರಶ್ನೆ ಬಿಜೆಪಿಯವರ ಹನಿಮೂನು ಮುಳಿತಾಯ ಮುಕ್ತಾಯ ಆದಂಥ ಅಂಥದ್ದು ಬಂದಿದೆ ಈಗ ಅವರು ನಾನೊಂದು ತೀರ ನೀನೊಂದು ತೀರ ಅಂತಕ್ಕಂಥದ್ದಾಗ್ತಾ ಇದೆ ಕೇವಲ ಅಧಿಕಾರಕ್ಕೋಸ್ಕರ ಅವಕಾಶವಾದ ರಾಜಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಅಧಿಕಾರ ಪಡಿಬೇಕು ಅಂತಕ್ಕಂಥದ್ದಿದೆ ಕಾರ್ಯಕರ್ತರಲ್ಲಿ ಮತ್ತು ಬಿ ಜೆ ಪಿ ಎಲ್ಲೋ ಒಂದು ಕಡೆ ಭಯ ಇದೆ ನಾಳೆ ಕುಮಾರಸ್ವಾಮಿ ಅವರು ಜೊತೆ ನಾವು ಹೋದರೆ ಮುಂದೆ ಅವರೇ ಎಲ್ಲ ಅಧಿಕಾರವನ್ನು ಪಡಿತಾರೆ ಅಂತಕ್ಕಂಥ ಭಯ ಬಿ ಜೆ ಪಿ ನಾಯಕರಲ್ಲಿ ಬಂದು ಅವರು ಜೆ ಡಿ ಎಸ್ಸು ನಮ್ಮ ಒಟ್ಟು ಜೆ ಡಿ ಎಸ್ ಒಟ್ಟಿಗೆ ಸಂಬಂಧ ಮುಂದುವರ್ಸೋದು ಸೂಕ್ತ ಅಲ್ಲ ಅವರಿಂದ ನಮ್ಗೇನು ಉಪಯೋಗ ಇಲ್ಲ ಅಂತಕ್ಕಂಥ ಭಾವನೆಗೆ ಬಂದು ಇವತ್ತು ಅವರು ಜೆ ಡಿ ಎಸ್ ಅವರನ್ನು ದೂರ ಇಟ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಇನ್ನು ಜೆ ಡಿ ಎಸ್ ಅವರು ಇನ್ನು ಬಂದ ದಾರಿಗೆ ಅದೇನೋ ಸುಂಕವಿಲ್ಲ ಅಂದಂಗೆ ಅವರೀಗ ಇದಿಲ್ದಿರೋ ಅವರು ಹೋರಾಟ ಮಾಡ್ತಾ ಇದ್ದಾರೆ ಮಾಡಲಿ ಅದರಲ್ಲೇನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ ಅವ್ರು ಹೋರಾಟಗಳು ಮಾಡಲಿ ಜನರ ಮುಂದೆ ನಾವು ವಸ್ತುಸ್ಥಿತಿಯನ್ನು ನಾವು ಇಡ್ತಾಯಿದ್ದೀವಿ ಸರ್ಕಾರ ನಾವು ಸರ್ಕಾರ ಯಾವ ಕಾರಣಕ್ಕಾಗಿ ಇವೆಲ್ಲ ಹೆಚ್ಚು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಸಮರ್ಥನೆ ಮಾಡಿಕೊಡ್ತಕ್ಕಂಥ ಶಕ್ತಿ ಇದೆ ಅದನ್ನು ನಾವು ಹೇಳಿ ಜನರಿಗೆ ಇವತ್ತು ಗ್ಯಾರಂಟಿಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಇವೆಲ್ಲವನ್ನು ಸಮರ್ಪಕವಾಗಿ ಕೊಡುವಂಥ ಕೆಲಸವನ್ನು ಮಾಡ್ತೀರ ಏರ್ಪೋರ್ಟು ಮಾಡುವಂಥದ್ದು ಯಾವ ಕಾರಣಕ್ಕೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಎಲ್ಲ ಹಿರಿಯರು ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಜಯಚಂದ್ರ ಸಾಹೇಬರು ಮತ್ತು ಅಂತ ಹೇಳ್ತಾರೆ ಈಗ ಏರ್ಪೋರ್ಟು ಅವಶ್ಯಕತೆ ಇರುವಂಥದ್ದು ಬೆಂಗಳೂರಿಗೆ ತುಮಕೂರು ಜಿಲ್ಲೆಗೆ ಅಥವಾ ಚಿತ್ರದುರ್ಗ ಜಿಲ್ಲೆಗೆ ಏರ್ಪೋರ್ಟ್ ಅವಶ್ಯಕತೆ ಇರೋದು ಜಿಲ್ಲಾ ಮಟ್ಟದ ಏರ್ಪೋರ್ಟ್ ಕೇಳುವಂಥದ್ರಲ್ಲಿ ತಪ್ಪಿಲ್ಲ ಅಂತಾರಾಷ್ಟ್ರೀಯ ಏರ್ಪೋರ್ಟು ಮಾಡಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒತ್ತಡ ಏನಿವತ್ತು ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ ಬಿ ಐ ಎಲ್ಲಿ ಏನಿದೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ ಅದರ ಮೇಲೆ ಭವಿಷ್ಯತ್ತು ಎರಡು ಸಾವಿರದ ಮೂವತ್ತೆರಡಕ್ಕೆವರೆಗೂ ಮತ್ತೊಂದು ಏರ್ಪೋರ್ಟ್ ಮಾಡುವಂಥದ್ದಕ್ಕೆ ನಿರ್ಬಂಧ ಇದೆ ಅಷ್ಟೊಟ್ಟಿಗೆ ಹಂಡ್ರೆಡ್ ಮಿಲಿಯನ್ ಹಂಡ್ರೆಡ್ ಮಿಲಿಯನ್ ಪ್ಯಾಸೆಂಜರ್ಸು ಮುಟ್ತದೆ ಹೇಳಿ ಈಗಾಗಲೇ ಸುಮಾರು ಮೂವತ್ತೈದು ಮಿಲಿಯನ್ಕ್ಕಿಂತ ಹೆಚ್ಚಾಗಿದೆ ಇಲ್ಲಿರ್ತಕ್ಕಂಥ ವರ್ಷಗಳಲ್ಲಿ ಹಂಡ್ರೆಡ್ ಮಿಲಿಯನ್ ಟಚ್ ಆದಾಗ ಅದು ಸಂ ಸಂಪೂರ್ಣ ಸಾಮರ್ಥ್ಯ ಮುಟ್ಟತೆ ಆ ಕಾರಣಕ್ಕಾಗಿ ಬೆಂಗಳೂರು ಉತ್ತರ ಮತ್ತು ದಕ್ಷಿಣ ಈಗ ಬೆಂಗಳೂರು ಉತ್ತರದಲ್ಲಿದೆ ಮತ್ತು ಈಗ ದ ದಕ್ಷಿಣ ಭಾಗದಲ್ಲಿ ಆಗಬೇಕು ಅಂತಕ್ಕಂಥದ್ದು ಎಲ್ಲರ ಬೇಡಿಕೆ ಇದೆ ಯಾಕೆಂದರೆ ಆ ಕಡೆ ಜೆ ಪಿ ನಗರು ಮತ್ತು ಬಣಶಂಕರಿ ಆ ಕಡೆ ಭಾಗಗಳಿಂದ ಬನ್ನೇರ್ಘಟ್ಟ ಕಡೆಯಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರಬೇಕಾದ್ರೆ ಎರಡೂವರೆ ಗಂಟೆ ಖಾಸಾಗ್ತಾಯಿದೆ ಆದ್ದರಿಂದ ಆ ಭಾಗದಲ್ಲಿರ್ತಕ್ಕಂಥವರ ಬೇಡಿಕೆ ಏನಂದರೆ ಈ ಚ ಈ ಕಡೆ ಬಂದಾಗ ನಮ್ಗೆ ಅನುಕೂಲ ಆಗುತ್ತೆ ಆ ಕಡೆ ಭಾಗದಿಂದ ಬರುವಂಥವ್ರಿಗೆ ಪ್ರಯಾಣದ ಸಮಯ ಕಮ್ಮಿ ಆಗುತ್ತೆ ಅಂತ ಇದು ಬೇರೆ ಚಿಕ್ಕಬಳ್ಳಾಪುರಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೊಡೋದಾಗಲಿ ಇಲ್ಲ ತುಮಕೂರಿಗೆ ಕೊಡೋದಾಗಲಿ ಅಥವಾ ರಾಮನಗರಕ್ಕೆ ಕೊಡೋದಾಗಲಿ ಮತ್ತೊಂದು ಪ್ರಶ್ನೆ ಅಲ್ಲ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವ ಏನು ಸಾಮರ್ಥ್ಯ ಮಿ ಮುಂದೆ ಇರೋದ್ರಿಂದ ಕೆಪಾಸಿಟಿ ಅದಕ್ಕೆ ಪರ್ಯಾಯವಾಗಿ ಈಗಲಿಂದನೇ ಮುಂದಾಲೋಚನೆ ಮಾಡಿಕೊಂಡು ಬೆಂಗಳೂರು ವೇಗವಾಗಿ ಬೆಳೀತಾ ಇದೆ ಇವತ್ತು ಯಾವುದೇ ನಗರ ಇಷ್ಟು ವೇಗವಾಗಿ ಬೆಳೀತಾ ಇಲ್ಲ ಅಂಥ ಸಂದರ್ಭದಲ್ಲಿ ಮುಂದಾಲೋಚನೆ ಇಟ್ಕೊಂಡು ದಕ್ಷಿಣದ ಭಾಗದಲ್ಲಿ ಒಂದು ಏರ್ಪೋರ್ಟ್ ಆಗಬೇಕು ಅಂತಕ್ಕಂಥ ಚಿಂತನೆ ನಮ್ಮ ಸ್ನೇಹಿತರು ಶಾಸಕರು ಪಾಪ ಅವ್ರಿಗೆ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಇದೆಯೋ ಇಲ್ಲ ಗೊತ್ತಿಲ್ಲ ಯಾರೂ ಇದು ಹಂಗಾರೆ ಬೆಳಗಾಮಲ್ಲಿ ಮಾಡಬೇಕು ಅಂತ ಕೇಳ್ತಾರೆ ಧಾರವಾಡಲ್ಲಿ ಮಾಡಬೇಕು ಅಂತಾರೆ ಇಲ್ಲ ಗುಲ್ಬರ್ಗಲ್ಲಿ ಮಾಡಬೇಕು ಅಂತಾರೆ ಆ ಥರ ಉದ್ದೇಶ ಅಲ್ಲ ಇದು ಇದು ಉದ್ದೇಶ ಇಷ್ಟೇ ಬಹುಶಃ ಮೂಲ ಉದ್ದೇಶ ಅರ್ಥ ಆಗಿಲ್ಲ ಅಂತ ಕಾಣ್ತದೆ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮೇಲೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಬೆಂಗ್ಳೂರು ಬೆಂಗಳೂರು ಬೆಳವಣಿಗೆಯನ್ನು ಗಮನದಲ್ಲಿಟ್ಕೊಂಡು ಮತ್ತೊಂದು ಏರ್ಪೋರ್ಟ್ ಇಲ್ಲಿ ಅವಶ್ಯಕತೆ ಇದೆ ಅಂತಕ್ಕಂಥ ಚಿಂತನೆ ಆ ರೀತಿ ಕೋಟಾಲೇನೂ ಆಗಿದ್ರೆ ಗೊತ್ತಿಲ್ಲ ಅವ್ರನ್ನೇ ಕೇಳೋಣ ತೊಂದರೆ ಬಹುಶಃ ಅದು ಅವ್ರ ಪಕ್ಷದಲ್ಲಿ ಆ ರೀತಿ ಕೋಟಾ ಸಿಸ್ಟಮ್ ಯಾಕಂದರೆ ಯತ್ನಾಳ್ ಹೇಳಿದ್ರಲ್ವಾ ಎರಡು ಸಾವಿರ ಕೋಟಿ ಕೊಟ್ಟರೆ ಮುಖ್ಯಮಂತ್ರಿ ಆಗ್ತಾರೆ ಮತ್ತೊಂದು ಆಗ್ತಾರೆ ಅಂತ ಬಹುಶಃ ಅವರು ಅದೇ ಪದ್ಧತಿಯಲ್ಲಿ ಅವರಲ್ಲಿ ಇದ್ದಾರೆ ನಮ್ಮ ನಮ್ಮ ಪಕ್ಷದಲ್ಲಿ ಆ ಪದ್ಧತಿಗಳಿಲ್ಲ ಅದನ್ನು ಸಾಮಾನ್ಯವಾಗಿ ಇಲ್ಲಿ ಟೀಚರ್ ಕೋಟೆ ಟೀಚರ್ ವಿಚಾರಕ್ಕೆ ಕಂಡುಕೊಳ್ಕೊಂಡ